Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ. Leela Vinod studio YouTube channel ವೀಕ್ಷಕರಿಗೆ ವಿಶ್ವ ತಾಯಂದಿರ ದಿನಾಚರಣೆ ಶುಭಾಶಯಗಳು. ಅಮ್ಮವರು ನಮಗೆ ತೀರ್ಕೊಂಡಿದ್ದಾರೆ ಅಂತ ನಾನು ಅನ್ಕೊಂತಾ ಇಲ್ಲ. ಅಮ್ಮವರು ಜೀವಂತವಾಗಿದ್ದಾರೆ. ಅವರ ಕೆಲಸಗಳ ಮೂಲಕ ಅವರು ಬದುಕೇ ಇದ್ದಾರೆ. ಅಮ್ಮ ಅಮ್ಮ ಎಂದರೆ ಏನೋ ಹರ್ಷವು, ನಮ್ಮ ಪ ಬಾಳಿಗೆ ಅವಳೇ ದೈವವು. ಅಮ್ಮ ಎನ್ನುತ್ತಾ ಎಲ್ಲ ಮರೆತೆವು, ಎಂದೂ ಕಾಣದ ಸುಖವ ಕಂಡೆವು. ಆ ಹಾಡು, ಆ ಪಿಕ್ಚರ್ನ ನಿರ್ಮಾಪಕರು ದ್ವಾರಕೀಶ್ ಅವರು ಇವತ್ತಿಲ್ಲ, ವಿಷ್ಣುವರ್ಧನ್ ಅವರಿಲ್ಲ, ನಮ್ಮ ತಾಯಿಯವರಿಲ್ಲ, ಇನ್ನು ಅನೇಕ ಜನ ಹಿರಿಯರಿಲ್ಲ ನಮ್ಗಳ ಜೊತೆಯಲ್ಲಿ. ಅವ್ರಿಲ್ಲ ಅಂದರೂ ಕೂಡ ಅವರು ಬಿಟ್ಬಿಟ್ಟು ಹೋಗಿರುವಂಥ ದಾರಿ ಇದೆ ನಮ್ಮ ಹತ್ರ. ಒಂದು ದಾರಿನಲ್ಲಿ ನಾವು ಜೀವನನ ಸಾಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಅಂತಾರಾಷ್ಟ್ರೀಯ ಅಥವಾ ವಿಶ್ವ ತಾಯಿ ತಾಯಿ ದಿನಾಚರಣೆ. ನಾವು ಇವತ್ತೊಂದು ದಿವಸ ಮಾತ್ರ ತಾಯಿಗೆ ನಾವು ಬೆಲೆ ಕೊಡ್ತೀವ ಅಥವಾ ನಿತ್ಯ ಜೀವನದಲ್ಲಿ ನಾವು ಬೆಲೆ ಕೊಡ್ತಾ ಇದೀವ? ಈ ಎರಡೇ ಎರಡು ಒಂದು ಅರ್ಥ ನಾವು ಮನುಷ್ಯ ಮಾಡ್ಕೊಂಡ್ಬಿಟ್ರೆ ಸಾಕು. ಜೀವನ ಪೂರ್ತಿ ನಮ್ಮನ್ನು ಸಾಕಿ ಬೆಳೆಸಿರುವಂಥ ನಮ್ಮ ತಾಯಿನ ನಾವು ಯಾವತ್ತೂ ಮರಿಬಾರ್ದು. ಬದುಕಿದ್ದಾಗ ಇನ್ನೂ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರು ಇಲ್ಲದೇ ಇದ್ದಾಗ ಅವ್ರು ಇದ್ದಿದ್ದ ಪ್ರತಿ ಗಳಿಗೆನೂ ನಾವು ಜ್ಞಾಪಕ ಮಾಡ್ಕೊಂಡು ಜೀವನ ಮಾಡಿದ್ರೆ ಸಾಕು. ಮನುಷ್ಯ ನೂರ ಎಂಟು ಮಾತಾಡ್ತಾ ಇರ್ತೀವಿ, ನೂರ ಎಂಟು ಹೇಳ್ತಾ ಇರ್ತೀವಿ, ಇದು ಹೇಳ್ತೀವಿ, ಅದು ಹೇಳ್ತೀವಿ, ಅದು ಹೇಳ್ತೀವಿ, ಅದು ಮಾಡ್ತೀವಿ. ಇಷ್ಟೆಲ್ಲ ನಮ್ಮನ್ನು ಮಾತಾಡ್ಸೋಕ್ಕೂ ರೆಡಿ ಮಾಡಕ್ಕೆ ಬಿಟ್ಟವರೇ ನಮ್ಮ ತಾಯಿ. ಎಲ್ಲರ ತಾಯಿ ಅವ್ರನ್ನ ಈ ಮಟ್ಟಕ್ಕೆ ಪ್ರತಿಯೊಬ್ಬರಿಗೂ ಆ ತಾಯಿ ಭಾರಿ ದೊಡ್ಡ ಸ್ಥಾನ ತುಂಬ್ತಾರೆ ಈ ಜೀವನದಲ್ಲಿ. ಹಾಗಾಗಿ ತಾಯಿನ ನಾವು ಯಾವತ್ತೂ ಮರಿಬಾರ್ದು. ನಮ್ಮನ್ನು ಸೃಷ್ಟಿ ಮಾಡಿರುವಂಥ ಭಗವಂತ ಅಲ್ಲ, ನಮ್ಮನ್ನು ಸೃಷ್ಟಿ ಮಾಡಿರೋದು ತಾಯಿ, ನಮ್ಮನ್ನು ಬೆಳೆಸಿರೋದು ತಾಯಿ. ಇವತ್ತು ಅವ್ರು ವಯಸ್ಸಾಗಿ ಅವರ ಇಳಿ ವಯಸ್ಸು ಆಗೋಗ್ಬಿಟ್ರು ಕೂಡ ಆ ಜೀವ ಬಂದು ಮಗ ಮಗ ಅಂತಂತಾನೆ ಹೇಳ್ತಾ ಇರ್ತದೆ, ಏನಾಯ್ತು ಏನಾಯ್ತು ಅಂತ. ಇವತ್ತು ನಮ್ಮನ್ನ ಕೇಳಕ್ಕೆ ನಮ್ಮ ಮನೆಯಲ್ಲಿ ಒಂದು ಅಮ್ಮ ಇಲ್ಲ ಅನ್ನುವಂಥದ್ದು ಭಾರಿ ದೊಡ್ಡ ಒಂದು ನನಗೆ ಯೋಚನೆ ಆಗುತ್ತೆ. ನೀವು ಉಳಿದಿದ್ದ ಥರ ನಮ್ಮಮ್ಮವ್ರು ನನಗೆ ಯಾವ ಕಮ್ಮಿನೂ ಮಾಡಿಟ್ಟಿಲ್ಲ. ಜನಗಳನ್ನ ಪ್ರೀತಿಯಿಂದ ನೋಡ್ಕೊಳ್ಳೋಷ್ಟು ಅಟ್ಲೀಸ್ಟ್ ಒಂದು ಹಳ್ಳಿನಾದರೂ ನಾವು ಪ್ರೀತಿಯಿಂದ ನೋಡ್ಕೊಳ್ಳುವಂಥ ಒಂದು ಶಕ್ತಿನ ನಮಗೆ ಕೊಟ್ಬಿಟ್ಟು ಅವರು ನನ್ನ ಜೊತೆಯಲ್ಲೇ ಇಲ್ಲೇ ಇದ್ದಾರೆ. ಪ್ರತಿ ಹೆಜ್ಜೆನಲ್ಲೂ ನಾನು ಅವರು ಹೇಳಿರೋ ಮಾತುಗಳನ್ನೆಲ್ಲ ನಾನು ನೆನೆಸ್ಕೋತೀನಿ. ಆ ಮಾತಿನಂಗೆ ನಾನು ನಡೀತಾ ಇರೋದ್ರಿಂದ ಬಹುಶಃ ನನಗೆ ಭಗವಂತ ಈ ಶಕ್ತಿನೂ ಈ ಧೈರ್ಯನೂ ತುಂಬಿ ಈ ಮಟ್ಟಕ್ಕೆ ನಿಲ್ಲಿಸಿದ್ದಾನೆ.
ಇಡೀ ಕನ್ನಡ ಜನತೆಗೆ ನಾನು ಹೇಳ್ತಾ ಇರೋದೇನು ಅಂತಂತ ಹೇಳಿದ್ರೆ, ಯಾರು ದಯವಿಟ್ಟು ಹಿಂಸಾಚಾರದಲ್ಲಿ ಇಳಿಬೇಡಿ. ತಾಯಿ ನಮ್ಮನ್ನ ಪ್ರಾರಂಭದಲ್ಲಿ ಎಷ್ಟು ಪ್ರೀತಿಯಿಂದ ನಮಗೆ ಹಾಡುಗಳ ಹಾಡಿ, ಒಳ್ಳೆ ಊಟಗಳನ್ನ ಕೊಟ್ಟು, ಪೌಷ್ಟಿಕವಾದ ಆಹಾರನ ಕೊಟ್ಟು, ಕೈ ಕಾಲು ತಿಕ್ಕಿ ನೀವಿ ನಡಿ, ಹೀಗೆ ನಡಿಬೇಕು, ಈ ಥರ ಹಿಡ್ಕೋಬೇಕು ಅಂತ ಕೈ ಹಿಡಿದು ನಮ್ಮನ್ನು ನಡೆಸಿ, ನಮ್ಮನ್ನು ಬೆಳೆಸಿ ಈ ಮಟ್ಟಕ್ಕೆ ನನ್ನ ಮಕ್ಕಳು ಒಳ್ಳೆಯವರಾಗ್ಲಿ ಒಳ್ಳೆಯವರಾಗ್ಲಿ ಅಂತ ಪ್ರತಿ ತಾಯಿನೂ ಬೆಳೆಸ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಯಾವುದೋ ನಮ್ಮ ಒಂದು ಕೋಪಕ್ಕೆ ಅಥವಾ ಕಡಿವಾಣ ಹಾಕಕ್ಕಾಗ್ದಿರ ನಮ್ಮ ಬುದ್ಧಿಗಳಿಗೆ ಎಲ್ಲೋ ಒಂದು ಕಡೆ ನಾವು ದುಡುಕಿ ಈ ಕೊಲೆಗಳು ಮಾಡುವಂಥದ್ದು, ಇನ್ನೊಬ್ರಿಗೆ ಹಿಂಸೆ ಕೊಡುವಂಥದ್ದು ಎಲ್ಲವನ್ನೂ ಮಾಡ್ಬಿಡ್ತೀವಿ ನಾವು. ಯಾವುದು ನಿಜವಾದ ಪ್ರೀತಿ, ಯಾವುದು ನಿಜವಾದ ಯಶಸ್ಸು, ಯಾವುದು ನಿಜವಾದ ಪ್ರೀತಿ? ಯಾವ ಪ್ರೀತಿನ ನೀವು ಹುಡ್ಕೊಂಡು ಹೋಗಲ್ವೋ, ಯಾವ ಪ್ರೀತಿ ನಿಮ್ಮನ್ನು ಹುಡ್ಕೊಂಡ್ ಬರುತ್ತೋ ಅದೇ ನಿಜವಾದ ಪ್ರೀತಿ. ಯಶಸ್ಸು ಅಷ್ಟೇ, ಯಶಸ್ಸನ್ನ ನೀವು ಹಿಂಬಾಲಿಸೋಕ್ಕಾಗಲ್ಲ, ಯಶಸ್ಸು ನಿಮ್ಮನ್ನು ಹಿಂಬಾಲಿಸ್ಬೇಕು. ಅದು ಯಾವಾಗ ಬೇಕಾದ್ರೂ ಹಿಂಬಾಲಿಸ್ತದೆ. ಆ ಟೈಮ್ ಮುಗಿದಾಗ ಅದು ತನ್ನ ಪಾಡಿಗೆ ತಾನು ಹೋಗ್ತಾ ಇರ್ತದೆ. ಅದರೊಳಗೆ ಮನುಷ್ಯ ಕೂತ್ಕೋಬಾರ್ದು, ಅದರೊಳಗೆ ಕೂತ್ಕೋಬಾರ್ದು. ಹಾಗೆ ನಮ್ಮನ್ನು ಬೆಳೆಸಿರೋರು ನಾವು ಈ ಥರ ಕೆಲಸ ಮಾಡಕ್ಕೆ ಬೆಳೆಸಿದ್ವಾ ನನ್ನ ಮಗನ್ನ ಅನ್ನುವಂಥ ಮಟ್ಟಕ್ಕೆ ನಾವು ನಡ್ಕೊಬಾರ್ದು. ಇಷ್ಟಾದರೆ ಬಹುಶಃ ವಿಶ್ವ ತಾಯಂದಿರ ದಿನಾಚರಣೆ ನಾವು ಮಾಡಿರೋದಕ್ಕೆ ಜನ್ಮ ಸಾರ್ಥಕ, ಜನ್ಮ ತೃಪ್ತಿ. ದುಡುಕು, ಕೋಪ ಇವೆಲ್ಲ ಬಿಟ್ಬಿಟ್ಟು ನಾವು ಶ್ರಮಪಟ್ಟು ದುಡಿಯೋದನ್ನ ಕಲಿಯೋಣ ಇನ್ನು ಮುಂದೆ. ಸರ್ಕಾರಗಳು ಯಾವುದೇ ಬರಲಿ ಯಾವುದೇ ಹೋಗ್ಲಿ, ಅದು ಏನ್ ಮಾಡ್ತು ಅಂತ ಕೇಳಿದ್ರ ಬದಲು ಎರಡು ಕೈ ಎರಡು ಕಾಲು ತಲೆ ತಿಳುವಳಿಕೆ ಶಕ್ತಿ ಪ್ರತಿಯೊಂದು ಕೊಟ್ಟಿರ್ತಾನೆ ಮನುಷ್ಯನಿಗೆ ಭಗವಂತ, ಅಥವಾ ನಮ್ಮನ್ನು ಹುಟ್ಟಿಸಿರೋ ನಮ್ಮ ತಾಯಿ. ಅವ್ರು ಹೇಳಿರೋ ಮಾರ್ಗದಲ್ಲಿ ನಡೆದು ಕಷ್ಟಪಟ್ಟು ದುಡಿದ್ರೆ ಖಂಡಿತ ಯಾರಿಗೂ ಯಾವ ಕಾಲಕ್ಕೂ ಬರಗಾಲ ಬರೋದೇ ಇಲ್ಲ. ಬರಗಾಲ ಬರಕ್ ಸಾಧ್ಯನೂ ಇಲ್ಲ. ಎಲ್ಲಿ ಬರುತ್ತೆ? ಮಳೆ ಹುಯ್ಲಿಲ್ಲ ಅಂದ್ರೆ ನೋಡ್ಕೊಳ್ಳೋಣ ಆಮೇಲಿನ ಕತೆ ಅದು. ಒಬ್ರಿಗೊಬ್ರು ಆಗ್ಬೇಕು, ಹ್ಮ್ ಒಬ್ರು ಒಬ್ರು ಪ್ರೀತಿಯಿಂದ ನಡ್ಕೊಂಡು ಹೋಗ್ಬೇಕು. ಪ್ರೀತಿಯಿಂದ ಪ್ರಪಂಚನೇ ಗೆಲ್ಬೋದು. ಈ ಪ್ರೀತಿನ ಈ ಭೂಮಿ ಮೇಲೆ ತೋರಿಸ್ಕೊಟ್ಟವಳೆ ತಾಯಿ, ಆಮೇಲೆ ಮಿಕ್ಕಿದೆಲ್ಲ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು, ನಮಸ್ಕಾರಗಳು.